ರೇವ್ ಪಾರ್ಟಿಯ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ಲಭ್ಯವಾಗಿದೆ. ನಶಾ ಲೋಕಕ್ಕೆ ಎಂತವರೆಲ್ಲ ಬರ್ತಾರೆ ಗೊತ್ತಾ ಇಲ್ಲಿಗೆ? ಕೆಆರ್ಎಸ್ ಹಿನ್ನೀರಿನ ಪಕ್ಕ ಸೃಷ್ಟಿಯಾಗತ್ತೆ ಮಾಯಾ ಲೋಕ. ಶಾಮಿಯಾನ ಹಾಕಿ ಬಯಲಲ್ಲೇ ಮಾಡ್ತಾರೆ ರೇವ್ ಪಾರ್ಟಿ. ಐಷಾರಾಮಿ ಕಾರುಗಳಲ್ಲೇ ಬರ್ತಾರೆ ಯುವಕ ಯುವತಿಯರು. ಕಿಯಾ, ಇನೋವಾ, ಥಾರ್ ಕಾರ್ಗಳಲ್ಲಿ ಬಂದಿದ್ರು ಯುವಕ ಯುವತಿಯರು. ಇಷ್ಟೇ ಅಲ್ಲ, ಜೀಪ್, ಬೈಕ್, ಆಟೋಗಳಲ್ಲೂ ಕೂಡ ಪಾರ್ಟಿಗೆ ಬಂದಿರ್ತಾರೆ ಯುವಕ ಯುವತಿಯರು. ಕಾವೇರಿಯ ತಣ್ಣೀರ ತಂಪಿಗೆ ಫೈರ್ ಕ್ಯಾಂಪ್ನ ಬಿಸಿ. ಬಿಯರ್ ಬಾಟಲ್, ಟಿನ್ಗಳು, ಪ್ರತಿಷ್ಠಿತ ಕಂಪನಿಯ ಮದ್ಯದ ಬಾಟಲ್ಗಳು ಕೂಡ ಪತ್ತೆಯಾಗಿದೆ. ಬಯಲಿನಲ್ಲೇ ಟೇಬಲ್ಗಳನ್ನು ಹಾಕಿ ನಶೆಯ ಸರ್ವ್ ಮಾಡಲಾಗ್ತಾ ಇತ್ತು. ಕಾವೇರಿ ಮಡಿಲಲ್ಲಿ ಹದಿ ಅರಿಯದವರಿಗೆ ನಶೆಯ ಕಾವು ಹಿಂಗಿತ್ತು ಗೊತ್ತಾ ರೇವ್ ಪಾರ್ಟಿಯಲ್ಲಿ. ನೋಡಿ, ಬಯಲಲ್ಲೇ ನಶಾ ಲೋಕದಲ್ಲಿ ತೇಲಾಡ್ತಾ ಇದ್ರು. ಹೋಗ್ಲಿ, ಈ ಒಂದು ನಶಾ ಲೋಕಕ್ಕೆ ಎಂತವರೆಲ್ಲ ಬರ್ತಾರೆ ಗೊತ್ತಾ? ಕೆಆರ್ಎಸ್ ಹಿನ್ನೀರಿನ ಪಕ್ಕ ಸೃಷ್ಟಿಯಾಗತ್ತೆ ಒಂದು ಮಾಯಾ ಲೋಕವನ್ನೇ ಸೃಷ್ಟಿ ಮಾಡ್ಬಿಟ್ಟಿದ್ರು ಬಯಲಿನಲ್ಲೇ. ನೋಡಿ, ಕಾರ್ಗಳೆಲ್ಲ ಗಮನಿಸ್ತಾ ಇದ್ದೀರಿ ನೀವು ಈಗಾಗ್ಲೇ. ಏನು ಯುವಕ ಯುವತಿಯರು ಎಲ್ಲರೂ ಕೂಡ ಕಾರ್ನಲ್ಲೇ ಬರ್ತಾ ಇದ್ರು. ಕಿಯಾ ಅಂತೆ, ಇನೋವಾ ಅಂತೆ, ಥಾರ್ ಕಾರ್ಗಳಲ್ಲೇ ಬಂದಿರ್ತಾರೆ. ಜೊತೆಗೆ ಇಷ್ಟೇ ಅಲ್ಲ, ಜೀಪ್ಗಳು ಬಂದಿರುತ್ತೆ, ಬೈಕ್ಗಳು, ಆಟೋಗಳಲ್ಲೂ ಕೂಡ ಪಾರ್ಟಿಗೆ ಅಂತ ಹೇಳಿ ಆಗಮಿಸಿ ಎಲ್ಲ ಕಾರಿದ್ದವ್ರೆ, ಎಲ್ಲ ಹೈಫೈ ಲೈಫ್ ಅನ್ನ ಲೀಡ್ ಮಾಡುವಂತಹ ಯುವಕ ಯುವತಿಯರೇ, ಪ್ರತಿಷ್ಠಿತ ಪ್ರತಿಷ್ಠಿತ ಹುದ್ದೆಯಲ್ಲಿ ಇರುವಂತಹ ಮಕ್ಕಳುಗಳೇ ಇಲ್ಲಿಗೆ ಬಂದಿರುವಂತದ್ದು. ಕಾವೇರಿಯ ತಣ್ಣೀರಿನ ತಂಪಿಗೆ ಫೈರ್ ಕ್ಯಾಂಪ್ ಅನ್ನ ಹಾಕಿ ಅಲ್ಲಿ ಬಿಸಿ ಕಾಯಿಸ್ಕೊಳ್ಳುವಂಥದ್ದು. ಬಿಯರ್ ಬಾಟಲ್ಗಳು, ಟಿನ್ಗಳು, ಪ್ರತಿಷ್ಠಿತ ಕಂಪನಿಯ ಮದ್ಯದ ಬಾಟಲ್ಸ್ಗಳು ಕೂಡ ಈ ಒಂದು ಜಾಗದಲ್ಲಿ ಪತ್ತೆಯಾಗಿದೆ. ನೋಡಿ, ಗಮನಿಸ್ತಾ ಇದ್ರಿ, ಬೈಕ್ಗಳಲ್ಲಿ ಬಂದಿದ್ದಾರೆ. ಬಯಲಿನಲ್ಲೇ ನೋಡಿ ಟೆಂಟ್ಗಳನ್ನೆಲ್ಲ ಹಾಕಿ, ಮ್ಯೂಸಿಕ್ಗಳನ್ನ ಹಾಕಿ ಕುಡಿದು ನಶೆಯಲ್ಲಿ ತೇಲಾಡ್ತಾ ಇದ್ರು. ನಿನ್ನೆ ಫುಲ್ಲು ಯುವಕ ಯುವತಿಯರೇ, ಆಲ್ಮೋಸ್ಟ್ ಆಲ್ ಯಾರಿದ್ರು 99% ಅಂದ್ರೆ ಯುವಕ ಯುವತಿಯರೇ ಇಲ್ಲಿ ಇದ್ದಿದ್ದು. ಜೊತೆಗೆ ನೋಡಿ, ಆಟೋಗಳಲ್ಲಿ ಬಂದಿದ್ದಾರೆ, ಬೈಕ್ಗಳಲ್ಲಿ ಬಂದಿದ್ದಾರೆ, ಪ್ರತಿಷ್ಠಿತ ಕಾರ್ಗಳಲ್ಲೂ ಕೂಡ ಬಂದಿರುವಂತದ್ದು ಯುವಕ ಯುವತಿಯರು. ನೋಡಿ, ಇಲ್ಲೆಲ್ಲ ಗಮನಿಸ್ತಾ ಇದ್ದೀರಿ ಬಾಟಲ್ಸ್ಗಳು ಹೆಂಗ್ ಬಿದ್ದಿದೆ ಅಂತ. ಯುವಕ ಯುವತಿಯರು ನೋಡಿ ಕುಡಿದು ನಶೆಯಲ್ಲಿ ತೇಲಾಡ್ಕೊಂಡು ಬಿದ್ದಿರುವಂಥದ್ದು. ಸೊ ನೋಡಿ, ಎಲ್ಲಂದ್ರಲ್ಲಿ ಬಾಟಲ್ಸ್ಗಳು ಕೂಡ ಬಿದ್ದಿರುವಂಥದ್ದು. ಸೊ ಒಂದು ಕಡೆ ಗಮನಿಸಿದ್ರಿ, ಕಾರ್ಗಳಲ್ಲಿ ಬಂದಿರುವಂಥದ್ದು, ಜೊತೆಗೆ ಆಟೋ, ಜೊತೆಗೆ ಬೈಕ್ಗಳಲ್ಲಿ ಬಂದಿದ್ರು. ಬಯಲಿನಲ್ಲೇ ರೇವ್ ಪಾರ್ಟಿಯನ್ನ ರಾಜಾರೋಷವಾಗಿ ರೇವ್ ಪಾರ್ಟಿಯನ್ನ ಹಳ್ಳಿ ಭಾಗಗಳಲ್ಲೂ ಗೊತ್ತಾಗೋದಿಲ್ಲ, ಅವ್ರಿಗೆ ಅರ್ಥ ಆಗೋದಿಲ್ಲ ರೇವ್ ಪಾರ್ಟಿ ಅಂತಂದ್ರೆ ಅಲ್ಲಿನ ಜನಗಳಿಗೆ ಅರ್ಥ ಆಗೋದಿಲ್ಲ ಅಂತ ಹೇಳಿ ಜಮೀನಿನಲ್ಲೇ ನೋಡಿ ಈ ರೀತಿಯಾಗಿ ಟೆಂಟ್ಗಳನ್ನ ಹಾಕೊಂಡು ರೇವ್ ಪಾರ್ಟಿಯನ್ನ ಮಾಡಲಾಗಿರುವಂಥದ್ದು ನಿನ್ನೆ. ಅನಂತರವಾಗಿ ಪೊಲೀಸರಿಗೆ ಈ ವಿಚಾರ ಗೊತ್ತಾದಂತಹ ತಕ್ಷಣ ಅವರು ಕೂಡ ಈಗಾಗಲೇ ಎಲ್ಲರನ್ನೂ ಕೂಡ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದರಲ್ಲೂ ಕೂಡ ಎಷ್ಟೊಂದು ಹೆಣ್ಣು ಮಕ್ಕಳಿಗೆ ಪ್ರಜ್ಞೆನೇ ಇಲ್ಲ. ಹೆಣ್ಣು ಮಕ್ಕಳು ಅಂದ್ರೆ ಪ್ರಜ್ಞೆಯಿಂದ ಇಟ್ಕೋಬೇಕು, ಬಹಳ ಎಚ್ಚರವಾಗಿರ್ಬೇಕು ಅಂತ ಹೇಳಿ ಕಣ್ಣಾಗಿ ಇಟ್ಕೊಂಡಿರ್ತಾರೆ ತಂದೆ ತಾಯಿ ಅಂತೂ ಕೂಡ. ಅವ್ರು ಆಚೆಗೆ ಹೋಗ್ತಾರೆ ಅಂತಂದ್ರೆ ಅವ್ರಿಗೆ ಏನೋ ಒಂಥರ ಟೆನ್ಷನ್ ಇರುತ್ತೆ. ಅಂಥದ್ರಲ್ಲಿ ನೋಡಿ ಪಾಪ ಹೆಣ್ಮಕ್ಳುಗಳು ಎಚ್ಚರನೇ ಇಲ್ಲದೆ ಇರೋಂಗೆ ನಿನ್ನೆ ಬಿದ್ದಿದ್ರು ಅಂತಂದ್ರೆ ಎಲ್ಲರನ್ನೂ ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡು ಅವರ ಪೇರೆಂಟ್ಸ್ಗಳಿಗೂ ಕೂಡ ಅನಂತರವಾಗಿ ಇನ್ಫಾರ್ಮ್ ಅನ್ನ ಮಾಡಿರುವಂಥದ್ದು. ನೋಡಿ, ಬಯಲಿನಲ್ಲೇ ಟೆಂಟ್ಗಳನ್ನ ಹಾಕೊಂಡು ಎಲ್ಲಂದ್ರಲ್ಲಿ ಬಾಟಲ್ಸ್ಗಳು ಕೂಡ ಬಿದ್ದಿರುವಂಥದ್ದು. ರೇವ್ ಪಾರ್ಟಿ ಭರ್ಜರಿಯಾಗಿ ನಿನ್ನೆ ರೇವ್ ಪಾರ್ಟಿಯನ್ನ ಮಾಡಿರುವಂಥದ್ದು. ಅದರ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಇನ್ನು ಇದಕ್ಕೆಲ್ಲ ಬರುವಂತವ್ರು ಯಾರಿರ್ತಾರೆ? ಎಲ್ಲ ಐಷಾರಾಮಿ ಲೈಫನ್ನ ಲೀಡುವ ಮಾಡುವಂತಹ ಮಕ್ಕಳುಗಳೇ ಇಲ್ಲಿಗೆ ಬಂದಿರುವಂಥದ್ದು. ಎಲ್ಲರೂ ಕೂಡ ಕಾರ್ನಲ್ಲಿ, ಬೈಕ್ನಲ್ಲಿ ಬಯಲಲ್ಲೇ ಶಾಮಿಯಾನ ಹಾಕಿ ರೇವ್ ಪಾರ್ಟಿಯನ್ನ ಮಾಡಿರುವಂಥದ್ದು ನಿನ್ನೆ.